What's up everybody, welcome back to another live stream. ಎಲ್ಲರೂ ಆಲ್ರೆಡಿ ಡಿಸ್ಕಾರ್ಡ್ ಅಲ್ಲಿ ಇದ್ದಾರೆ. ಓಕೆ, ಹಾ ಕೋಡ್ ಹೇಳ್ತೀನಿ ಕೇಳಿಸ್ಕೊಳ್ಳೋ Aditya.
Way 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 play ತಾಳು nine three four three
Nine three four three ತಿಗಾಬಿಟ್ರೆ ಮಗು
Nine three. ಓ
ಲೌಡೆ ನಮ್ಮ
ಈ ತರ ಈ ಟೈಮ್ ಪಕ್ಕಾ ವರುಣೆ.
ವರುಣ್ ಇರ್ತಾನೆ, ಪಕ್ಕಾನೇ ವರುಣ್ ಇರ್ತಾನೆ.
ನೋಡಿ, ಏನೋ ಮಾತಾಡ್ತಾ ಇಲ್ಲ ಅವರು.
ವರುಣ್ ವರುಣ್
ಅಲ್ಲ
ಇರ್ತಾ ಇದೀನೋ
ನಾನು
ನಾನು ಟಿಂಗ್ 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 ಕಮ್ಯುನಿಕೇಶನ್ my tablet communication
task ಮಾಡ್ರು ಬೇಗ ಬೇಗ, ಇಲ್ಲಾಂದ್ರೆ
ಯಾಕೋ ನಂಗೆ ಮೊಳೆ ಮಂಜ ಮೇಲೆ ಸ್ವಲ್ಪ ಡೌಟ್ ಆಗ್ತಾ ಇದೆ.
ಓಹೋ,
ಆದಿಲ್ಲ, ಪಕ್ಕ ಆದಿಲ್ಲ.
ಆದಿರ ಆದಿಲ್ ಪಕ್ಕ
ಹ್ಮ್, ಈಗ ನಾನೇ ಆಗ್ಬಿಡ್ತೀನಿ.
ಪಕ್ಕ ಅವನೇ ಇಲ್ಲ, ಅವನ ಇಲ್ಲ ಇಲ್ಲ ಬೆಣ್ಣೆ ಇರ್ತಾನೆ, ಬೆಣ್ಣೆ ಇರ್ತಾನೆ, ಬೆಣ್ಣೆ ಇರ್ತಾನೆ, ಬೆಣ್ಣೆ ಇರ್ತಾನೆ, ಬೆಣ್ಣೆ ಇರ್ತಾನೆ.
ಏ ಎಲ್ಲಾರು ಏ ಎಲ್ಲ ಏ ಇಲ್ಲ ಏ ಎಲ್ಲಾರು ಎಲ್ಲಾರು ಆದಿಲ್ಗೆ ಹಾಕ್ರಿ, ಎಲ್ಲಾರು ಆದಿಲ್ ಹಾಕ್ರಿ.
ಅಯ್ಯ, ಏನಕ್ಕೆ
यहाँ पे क्या हो रहा है?
ರೇಜ್ ಬೇಡ ಅದ, ರೇಜ್ ಬೇಡ ಅದ.
ಆದಿಲ್ ಆದಿಲ್ ಹಾಕ್ರಿ,
ಬ್ರೋ ಮೇಲೆ ಡೌಟ್? ಬ್ರೋನೇ ಸುಮ್ನೆ ಬೇಕ್ ಬೇಕಂತ ಮಾಡ್ತಾ ಇರೋದು.
ಎಲ್ಲಾರು ಆದಿಲ್ಗೆ ಹಾಕ್ರಿ.
ನಮ್ಮ ನನ್ಗೆ ಯಾಕೋ ಹಾಕ್ದೆ ರೋಡೆ.
ಓ ಮೋಸ ಇದು, ಏನಿದು, ಆಡ ಇಲ್ಲ ಸರಿಯಾಗಿ. ಆಡೋದು ಏನಿದು?
هكر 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 يا جماعة.
ಬೇರೆಯವ್ರು ಇದಾನ VGOD ಅಂತ.
ಎಲ್ಲಾರು ಇದಾರೆ ಇವಾಗ.
ಬೆಣ್ಣೆ ಬೆಣ್ಣೆ.
ಆಯ್ತು ಹಾಕ್ರೋ, ನಾನೇ ನಾನೇ ಹೇಳ್ತೀನಿ, ಹಾಕೊಂಡ್ಬಿಡ್ರೋ, ಬೇಜಾರಿಲ್ಲ.
ನಾಲ್ಕು ಜನ ಇರೋದಲ್ಲ, ಅದಕ್ಕೆ ಹಾಕೊಂಡು
ಹ್ಮ್
ನನ್ಗೇನ್ ಬೇಜಾರಿಲ್ಲ, ಹಾಕ್ರಪ್ಪ.
ಹಾ ಬ್ರೋನೆ ಬ್ರೋಗೆ ಮಾಡೋದು.
ಏಯ್ ನಿಜ ಸೀರಿಯಸ್ ಆಗಿ ಹೇಳ್ತೀನಿ, ಮೊಳೆ ಮಂಜ.
ಮೊಳೆ ಮಂಜನೆ ಪಕ್ಕ.
ನನ್ನ ಮಗನು ಈ ಲೋಫರ್ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು ಇವನ್ಕ ದುಡ್ಡು ಕೊಡೋ ನನ್ನ ಮಕ್ಳವ್ರೆ. ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ. ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
No one was ejected.
Well done, तालियां होनी चाहिए यार हमारे लिए।
ಏ, ಹಾಕೊಳ್ಳಿ ಬ್ರೋ, ಆಡ್ತಾನೆ ಇಲ್ಲ, ಸುಮ್ನೆ ಬರೀ ಇದೇ ಮಾಡೋದು.
ಲೋ ಆಡೋಲೋ, ಅದೇ ಅಂತಿದ್ರಿ ನಾ ಆಡ್ತಾನೆ ಇಲ್ಲ.
ಗೇಮ್ ಆಡಿದ್ರೆ ಮಜಾ ಬರುತ್ತೋ.
ಸುಮ್ನೆ ಗೆಸ್. ನೀವೇ ಕಕ್ಕ ಮಾಡ್ತಾ ಇರೋದು.
What?
ಗೇಮ್ ಆಡ್ತಾರೆ.
ಗೂನರು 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 ಗೂನರು
ಅಮ್ಮ.
ಓ, ಆದಿಲ್ ಅರ್ಜುನ್, ನಾನು ನಿನ್ನ ಹತ್ರನೇ ಇದ್ದೆ, ನಿನ್ ಪಕ್ಕದಲ್ಲೇ ಇದ್ದೆ ನಾನು. ಆದಿಲೆ.
ನಾನ್ ಅಯ್ಯ ಸುಮ್ ಸುಮ್ನೆ ಅನ್ನೋದಲ್ಲ.
ಏಯ್.
ಅರ್ಜುನ್ ನಿಮ್ ಜೊತೆನೆ ಇದ್ರ ಬ್ರೋ?
ಹಾ, ಅವ್ನ್
ನನ್ಗೇನೋ ಗೊತ್ತಿಲ್ಲ.
ಇರಿ ಬ್ರೋ, ಅರ್ಜುನ್ ಕೇಳ್ತಾರ. ಹಾ ಹ್ಞೂ ಇರಿ.
ನಾನು ಮೀಟಿಂಗ್ ಹತ್ರ ಇದ್ದೆ, ಕೇಳ್ಬೇಕೇನ ಅವನ್ನೇ.
ಹೌದಾ ಅರ್ಜುನ್?
ಇಲ್ಲ, ನಂಗೆ ಗೊತ್ತಿಲ್ಲ.
ಓ, ಪಕ್ಕಾ ಬ್ರೋ.
ನಂಗ್ ವರುಣ್ ಮೇಲೆ ಡೌಟ್ ಆಗ್ತಾ ಇದೆ. ವರುಣ್ ಹಾಕೋ, ವರುಣ್ ಹಾಕೋ.
ಪಕ್ಕಾ ಬ್ರೋನೆ. ಪಕ್ಕಾ ಬ್ರೋನೆ.
ಏ, ಹೋಗಲ್ಲ.
ಪಕ್ಕಾ ಬ್ರೋನೆ.
ಏನೋ ನಾನು ಒಟ್ಟಕ್ ಹಾಕಿಸ್ತಿಲ್ಲ.
ಏಯ್, ಸತ್ತೋಗಿದ್ಯಲ್ಲ ಮಲೆ ಮಂಜ. ಗೊತ್ತಿತ್ತು, ಕಿಚ್ಚದು ಬರೀ ಕಿಚ್ಚದು, ಕಿಚ್ಚದಲ್ಲೇ ಗೊತ್ತಾಗ್ಬಿಡುತ್ತೆ. ಸುಮ್ನೆನೆ ಇರೋದು ಆಡುವಾಗ ಸುಮ್ನೆ.
अब देख तू, अब देख तू, अब दे, अब तू गया बेटा.
ಆಯ್ತಾ ನೋಡ.
ಅದೇ.
ಆ, ಮೂರ್ ಜನದಲ್ಲ, ಮೂರ್ ಜನದಲ್ಲ, ಮೂರ್ ಜನದಲ್ಲ ನಾನು ಹೇಳ್ತೀನಿ.
ಸುಮ್ನೆ ಇರೋ, ಇನ್ನ ಇವಾಗಿನ ಸ್ಟಾರ್ಟ್ ಆಗೈತೆ.
ಆ ವಾಯ್ಸ್ ತಾನೇ ಗೊತ್ತಾಯ್ತು. ಇಲ್ಲಿ ಕೇಳಿ, ಇಲ್ಲಿ ತನಕ ಕೇಳಿಸ್ತು ನನ್ಗೆ.
ಯಾರ್ ಮಾಮ್ ಯಾರ್ ಗೊತ್ತಾ? ಬೋವಿ ಬೋವಿ ಅಂತಿದ್ನಲ್ಲ ಅವನೇ.
ಬೋನ.
It was at this moment that he knew. He fucked up.
ಅವನ್ ಬೋನ ಅವನು.
ಹಿಡ್ಕೊಂತಾರ ಈಗ, ಪಕ್ಕ ಹಿಡ್ಕೊಂತಾರ ನಾನು ಹೇಳ್ತೆ.
ನಿಮ್ಗೆ ಸಾಯಿಸ್ಬಿಟ್ಟು ಹೋಗ್ತಾರೆ ಅಂತ ಇದೀನಿ. ಜಾಸ್ತಿ ಮಾತಾಡ್ತಾ
ಲೋ, ಲೋ, ನಾನು ಹೇಳ್ತೀನಿ ನೋಡು, ನಾನು ಹೇಳ್ತೀನಿ ಯಾರು ಅಂತ. ನನಗೆ ಗೊತ್ತು ಯಾರು ಅಂತ. ವರುಣ್, ವರುಣ್, ವರುಣ್.
ಹಾ, ಬ್ರೋ ಮಾತಾಡೇ ಇಲ್ಲ.
ವರುಣ್, ವರುಣ್, ವರುಣ್.
ಬ್ರೋ ಮಾತಾಡೇ ಇಲ್ಲ.
ನಾನು ನಾನು ವರುಣ್, ವರುಣ್.
ಬ್ರೋ ಮಾತಾಡೇ ಇಲ್ಲ. ಫಸ್ಟಿಂದಾನು ಮಾತಾಡ.
ವರುಣ್, ವರುಣ್.
Oh, hell no, man. What the fuck, man?
ನಾನು ಸ್ಟ್ರೀಮ್ ನೋಡ್ತಾ ಇದೀನಿ, ಸ್ಟ್ರೀಮ್ ನೋಡ್ತಾ ಇದೀನಿ, ನಾನು ಒಂದು ಸ್ಟ್ರೀಮ್ ನೋಡ್ತಾ ಇದೀನಿ. ವರುಣ್.
ನೋಡ್ಕೊಂಬ. ಅದಿ
ವರುಣ್ ಕಣೋ, ವರುಣ್, ನಾನು ಹೇಳ್ತಾ ಇದ್ದೀನಿ ಸ್ಟ್ರೀಮ್ ಅಲ್ಲ, ವರುಣ್.
ನಾನು
ಅಯ್ಯೋ, ಬ್ರೋನ ಮಾತಾಡೇ ಇಲ್ಲ ಫಸ್ಟಿಂದ.
ವರುಣ್, ನಾನು ನೋಡ್ತೀನಿ.
ಏ ಆಯ್ತು, ಕಿರ್ಚ್ಬೇಡ, ನಿಲ್ಸ್ರೋ, ಕಿರ್ಚ್ಬೇಡಿ.
ನಾ- ಅದೇ ನಾನು ನಾನು ಅಂತ ಇದೆಯಲ್ಲ, ಅವನೇ ಅವನೇ.
ಏ, ನಾನು ಮಿಷಿನ್ ಮಾಡ್ತಿದ್ದೆ, ಬಂದ್ ಸಾಯಿಸ್ಬಿಟ್ಟು ಹೊರ್ಟೋಗ್ಬಿಟ್ಟ ಹಂಗೆ ಟಕ್ ಅಂತ.
स्मार्ट तो मैं बचपन से ही हूँ पगली, अगर चेहरे पर रुमाल भी लगा लूं तो लोग मुझे मेरी हेयर स्टाइल से पहचान लेते हैं।
ವರುಣ್, ವರುಣ್.
ಏ, ಅದ್ ಯಾಕೋ ಅಷ್ಟು ಕಿರ್ಚ್ಕೋತ?
ಕಾಪ ನಮ್ ನೋಡೋಣ ನೋಡೋಣ. ಸಾಯ್ತೀರಾ ಸಾಯ್ತೀರಾ, ನಾನು ಹೇಳ್ತೀನಿ ನೋಡಿ, ಎಲ್ಲರೂ ಸಾಯ್ತೀರಾ.
ಯಾಕೋ ಅಷ್ಟು ಕಿರ್ಚ್ತಾ ಇದೀಯಾ ವರುಣ್?
ನಾನು ನಿನ್ಗೆ ಹೇಳ್ತೀನಿ ಕೇಳ್ಸು. ಮೊನ್ನೆ ಅಲ್ಲಿದ್ದು ಧ್ವನಿ, ಯಾರ್ ಮಾಮು ಮತ್ತೆ ಇನ್ನೊಬ್ರು ಯಾರೋ ಇದ್ದಿದ್ದು, ಮೂರ್ ಜನ
ಕಂಟ್ರೋಲ್.
ಲೋ ಸಾಕ್ ಸಾಕ್ ಸಾಕು, ನಾನು ಸಾಕು ಸಾಕು ಸಾಕು, ಎನಫ್ ಎನಫ್.
ಇದ್ದಿದ್ದು. ನಾನಿನ್ನ ಆಚೆ ಬಂದ ನನ್ ಮೇಲೆ ಹಾಕ್ಬಿಟ್ಟ.
ನೀನೇ ನೀನೇ ಕಿರ್ಸಿದ್ದು ನನಗೆ, ನಾನೇ ಇಲ್ಲ, ನೀನೇ ಇರ್ತೇನೆ ಇಂಪಾಸ್ಟರ್.
ಸರಿ ಆಯ್ತು ಬಿಡಪ್ಪ.
ಏಯ್, ಸತ್ತ ಮೇಲ್ ಮಾತಾಡ್ಬಾರ್ದು.
ನಾನಲ್ಲ,
ಅದೇ
Your mom,
ನಿಮ್ಮಮ್ಮಗೆ ಬೈತಾ ಇರೋದು
ನನಗ್ ಗೊತ್ತಿಲ್ಲ, ನಂಗೆ ಆ ಲಾಸ್ಟ್ ಮ್ಯಾಚ್ ಅಲ್ಲಿ ಸಿಕ್ಕಾಪಟ್ಟಿದ್ದ.
your mom ನ ನನ್ ಕನ್ನಡದಲ್ಲಿ ಹೇಳ್ಬಿಟ್ಟು ಮಾತಾಡ್ಬೇಡ ಅಂದಿದ್ರೆ ಚೆನ್ನಾಗಿರ್ತಿರ್ಲಿಲ್ಲ ಅಲ್ಲ.
ನಿಮ್ಮಮ್ಮ.
ಅದೇ
ನಾನು ಹೇಳಿದೆ, ಕೇಳಿಲ್ಲ.
ಆ, ಕೌಶಿಕ್ ಅಲ್ಲಪ್ಪ, ಅಷ್ಟಂತೂ ಕನ್ಫರ್ಮ್ ಆಯ್ತು.
ಅದೇ
ಕೌಶಿಕ್ ಬ್ರೋ ಇಂಪೋಸ್ಟರ್ ಅಲ್ಲ, ನಾನ್ ಕಣ್ಣಾರೆ ನೋಡಿದೀನಿ. ನನ್ನ ನನ್ನ ಜೊತೆ ಅವರು ಸೆಕ್ಯೂರಿಟಿ.
ಹಾಗಾದ್ರೆ ನಾವ್ ಇಷ್ಟು ಜನ ಸೇಫ್ ಆಗಿರೋಣ.
ಏ, ನಾನೆಲ್ಲ ಯಾರನ್ನೋ ಕ್ಯಾಮ್ರಾ ನೋಡಿದ್ವಲ್ಲ, ಯಾರದು ಆ
ಹ್ಮ್
ನಾನು ನೋಡಿಲ್ಲ ಕ್ಯಾಮ್ರಾಗ, ನೀವು ಬಂದಿದ್ ನೋಡ್ಬಿಟ್ಟು ನಾನು ಅಲ್ಲಿ ನೋಡಿಲ್ಲ.
ಕಡೆ ಹೋಗಿದ್ದು?
ಸೆಕ್ಯೂರಿಟಿ ಇಬ್ರು ಇದ್ದಿದ್ದು ಇಲ್ಲ, ಆಪಿಡ್ ಅಂಕು ಇಲ್ಲ ಭೂವಿ.
ನನಗ್ ಭಯ ಆಯ್ತು, ಕೌಶಿಕ್ ಬ್ರೋ ಬಂದಿದ್ದಕ್ಕೆ ಸ್ವಲ್ಪ ಏನೋ ಸಾಯಿಸ್ಬಿಟ್ಟು ಹೋಗ್ಬಿಡ್ತಾರೆ ಅನ್ಕೊಂಡೆ.
ಕೌಶಿಕ್ ಅಲ್ಲ ಕಣೋ, ಕೌಶಲ್.
ಹಾ ಸರಿ, ಹಾ ಸಾರಿ.
ಕೌಶಿಕ್.
ಲೇ
ಏ ಅವ್ರು ಶಾರ್ಟ್ ಮಾಡ್ಕೊ.
ಯಾರೋ ಮೇಲಿದ್ರು, ನಂಗೆ ಗೊತ್ತಿಲ್ಲ ಯಾರು ಅಂತ.
ಹ್ಮ್ ನನ್ ಪ್ರಕಾರ ಈ ಭೂವಿ ಇಲ್ಲ ಇವ್ರು ಅನು
ನಂಗೆ ಬ್ರೋ ಮೇಲೆ ಡೌಟ್ ಅನ್ಸ್ತೈತಿ ಇವಾಗ.
ಇಲ್ಲ.
ಬ್ರೋ ಮೇಲೆ ಡೌಟ್ ನನ್ಗೆ. ಬ್ರೋ ಏನಕ್ಕಂದ್ರೆ ಅವ್ರು ಅವ್ರಿಬ್ರು ಅವ್ರನ್ನ ಸಾಯಿಸ್ತಾರಲ್ಲ first.
ಏ ನಾನ್
super, very good, very good, very good.
ನಾನಲ್ಲ, ನೀನೇನು ಬೈಕ್ ಬೈಕ್ ಅಲ್ಲಿ ಫುಲ್ ಲೂಸ್ ಮೋಷನ್ ಮಾಡ್ಕೊಂಡಂಗೆ ಫುಲ್ ಬೈಕ್ ಅಲ್ಲಿ
ನಾನು ಹೇಳ್ದೆ.
ಅಯ್ಯೋ ಹೆಂಗ್ ನಗ್ತಾನೆ ಅವನು, ಎಷ್ಟು ಖುಷಿ.
ಅಲ್ಲ.
ಅಲ್ಲ, ಅದ್ ಹೆಂಗ್ ಕಿರ್ಚ್ಕೋತಾ ಇದ್ರಿ ಹೇಳಿ, ಎಷ್ಟ್ ಕೆಟ್ಟದಾಗ ಅವಾಗ್ಲೇ ನೀವು.
ಫಸ್ಟ್ ಅದು ಎಲ್ ಗೊತ್ತಾ, ಅದು ಎಷ್ಟು ಸ್ಟ್ರೀಮ್ ಅಲ್ಲಿ ನೋಡು, ಅಲ್ಲಿ ಸ್ಟೆಬ್ರ ಇದ್ದಿದ್ ನೋಡ್ಲಿಲ್ಲ, ನಾನು ಹೋಗಿ ಧ್ವನಿ ಸಾಯಿಸ್ಬಿಟ್ಟೆ. ಅವ್ರು ಮಿಷಿನ್ ಮಾಡ್ಕೊಂಡಿದ್ದೆ ಅವ್ರ ಪಾಡಿಗೆ ಆಚೆ ಬಂದ.
ಕಚ್ಚಿ ಬಿಚ್ಚಿ ರಂಡಿಗೆ ಮಚ್ಚಿಲೆ ಹೊಡಿ, ಹುಚ್ಚದ್ದು ಕುಣಿತಾಳ ಗಲ್ಲ ಕಡಿ.
ಕಚ್ಚಿ ಪಿಚ್ಚಿ ರಂಡಿಗೆ ಮಚ್ಚಿಲ ಹೊಡಿ, ಹುಚ್ಚದ್ದು ಕುಣಿತಾಳಗಲ್ಲ ಕಡಿ.